Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂತಹ ಪಾಠದಲ್ಲಿದ್ದೇವೆ. ಆಲ್ರೆಡಿ ಲೆವೆನ್ ಪಾಯಿಂಟ್ ಟು ಹನ್ನೊಂದು ಪಾಯಿಂಟ್ ಎರಡರ ಅಭ್ಯಾಸವನ್ನ ಶುರು ಮಾಡಿದ್ದೇವೆ. ಮೊದಲನೇ ಮತ್ತು ಎರಡನೇ ಪ್ರಶ್ನೆಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಲ್ವ್ ಮಾಡಿ ಆಗಿದೆ, ಹೌದಾ? ಈಗ ನಾವು ಹನ್ನೊಂದು ಪಾಯಿಂಟ್ ಎರಡರ ಮೂರನೇ ಪ್ರಶ್ನೆಯಲ್ಲಿದ್ದೇವೆ ಮತ್ತು ಇಂತಹ ಪ್ರಶ್ನೆಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ನೋಡಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಏನು? Tan A plus B is equal to root ಮೂರು, tan A minus B is equal to ಒಂದು ಬೈ ರೂಟ್ ಮೂರು ಆಗಿದೆ. ಇಲ್ಲಿ ಎ ಪ್ಲಸ್ ಬಿ ಅಂದ್ರೆ ಎ ಪ್ಲಸ್ ಬಿ ನ ಮೊತ್ತ ಸೊನ್ನೆ ಮತ್ತು ತೊಂಬತ್ತು ಡಿಗ್ರಿಯ ಮಧ್ಯದಲ್ಲಿದ್ದು ಎ ಯಾವ ಎ ಬಿಗಿಂತಲೂ ದೊಡ್ಡದಾಗಿದೆ. ಎ ಮತ್ತು ಬಿ ಗಳನ್ನ ಕಂಡುಹಿಡಿಯಿರಿ. ಓಕೆ, ನೀವು ಈ ಪ್ರಶ್ನೆಯನ್ನ ಅರ್ಥ ಮಾಡ್ಕೋತೀರಾ, ಆದ್ರೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಈ ಭಾಗದಲ್ಲಿ ಯಾಕೆ ಇದನ್ನ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ ಅಂತಕ್ಕಂಥದ್ದು. ನೀವು ಸ್ವಲ್ಪ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ನಾವು ತ್ರಿಕೋನಮಿತಿ ಅಂತಕ್ಕಂತಹ ಅನುಪಾತಗಳನ್ನ ಲಂಬಕೋನ ತ್ರಿಭುಜದ ಲಘು ಕೋನಗಳಿಗೆ ಮಾತ್ರ ಅನ್ವಯ ಮಾಡ್ತೀವಿ, ಹೌದಾ? ನೋಡಿ, ಈಗ ಸಪೋಸ್ ಇದು ತೊಂಬತ್ತು ಡಿಗ್ರಿ ಅನ್ನೋದಾದ್ರೆ ಇದು ಕೋನೆ, ಇದು ಕೋನ್ ಬಿ ಅನ್ನೋದು. ಈ ತ್ರಿಭುಜ ಒಂದು ಲಂಬಕೋನ ತ್ರಿಭುಜ, ಹೌದಾ? ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನ ತೊಂಬತ್ತು ಡಿಗ್ರಿ ಆದ್ರೆ ಉಳಿದೆರಡು ಕೋನಗಳ ಮೊತ್ತ ಸರಿಸುಮಾರಾಗಿ ತೊಂಬತ್ತು ಡಿಗ್ರಿನೇ ಇರ್ಬೇಕು. ಅಂದ್ರೆ ನಾವು ಯಾವ ತ್ರಿಭುಜದ ತ್ರಿಕೋನಮಿತಿ ಅನುಪಾತಗಳನ್ನ ಬರೀತಿರ್ತೀವಿ ಆ ಉಳಿದೆರಡು ಕೋನಗಳು ಲಘು ಕೋನಗಳಾಗಿರ್ಬೇಕು ಅಂತ ಇದರ ಅರ್ಥ. ಓಕೆ, ಸೊ ಕೊಟ್ಟಿರುವಂತಹ ಪ್ರಶ್ನೆಗೂ ಮತ್ತೆ ಈ ಹೇಳಿಕೆಗೂ ಸಂಬಂಧ ಅಷ್ಟಕ್ಕಷ್ಟೇ. ಸೊ ಹಾಗಾಗಿ ನೀವು ಕೊಟ್ಟಿರುವಂತಹ ಪ್ರಶ್ನೆಯನ್ನ ಗಮನಿಸಿ. ಏನು ಪ್ರಶ್ನೆ ಕೊಟ್ಟಿರ್ತಕ್ಕಂಥದ್ದು? Tan of A plus B is equal to root ಮೂರು. ನೋಡಿ, ನಮಗೆ ಎ ಮತ್ತು ಬಿ ಎರಡು ಕೋನಗಳು ಬೇಕು. ಯಾವಾಗ ನಮಗೆ ಎರಡು ಬೆಲೆಗಳು ಬೇಕು, ಎರಡು ಸಮೀಕರಣಗಳು ಕೂಡ ಇರ್ಬೇಕು. ಯಾಕಂತ ಹೇಳಿದ್ರೆ ಎರಡೂ ಸಮೀಕರಣದ ಸುಲಭೀಕರಣ ಮಾಡಿದ ನಂತರನೇ ನನಗೆ ಎರಡು ಚರಾಕ್ಷರದ ಬೆಲೆಗಳು ಸಿಗ್ಬೇಕು ಅಲ್ವಾ? ಸೊ ಈಗ ನಾನು ಏನ್ ಮಾಡ್ತೀನಿ, ಇದನ್ನ ಸಮೀಕರಣವಾಗಿ ಬದಲಾಗಿಸ್ತೀನಿ. ಈಗ ಇದನ್ನ ಸಮೀಕರಣವಾಗಿ ಬದಲಾಯಿಸ್ಬೇಕಾದ್ರೆ ನನ್ಗಿಲ್ಲಿ ಟ್ಯಾನ್ ಇರುವ ಹಾಗಿಲ್ಲ. ಈಗ ಟ್ಯಾನ್ ಅಲ್ಲಿ ಇರುವ ಹಾಗಿಲ್ಲ ಅನ್ನೋದಾದ್ರೆ ರೂಟ್ ಮೂರನ್ನ ನಾನು ಯಾವುದಾದರೂ ಟ್ಯಾನ್ ಅನ್ನ ಅನುಪಾತದ ರೂಪದಲ್ಲಿ ಬರಿಬಹುದಾ? Yes, of course, sure. Tan ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು. ಹಾಗಾದ್ರೆ ರೂಟ್ ಮೂರರ ಬದಲಾಗಿ ನಾನು ಟ್ಯಾನ್ ಅರವತ್ತು ಅಂತಕ್ಕಂಥ ಬೆಲೆಯನ್ನ ಹಾಕ್ಬೋದು. ಸೊ ಹಾಗಾಗಿ ಏನಾಗುತ್ತೆ ಇದು ಪ್ರಶ್ನೆ? ಟ್ಯಾನ್ ಎ ಮ A plus B is equal to A plus B is equal to tan ಅರವತ್ತು ಡಿಗ್ರಿ, ಹೌದಾ? ಸೊ ಎರಡೂ ಬದಿಯಲ್ಲಿ ಟ್ಯಾನ್ ಇರೋದ್ರಿಂದ ಟ್ಯಾನ್ ಟ್ಯಾನ್ ಅನ್ನ ಕ್ಯಾನ್ಸಲ್ ಮಾಡ್ತೀನಿ. ನನಗೆ ಸಿಕ್ಕಿರುವಂತಹ ಮೊದಲನೇ ಸಮೀಕರಣ ಏನು? A plus B is equal to ಅರವತ್ತು ಡಿಗ್ರಿ, ಸಮೀಕರಣ ಒಂದು ಅಲ್ವಾ? ಓಕೆ, ನಾವು ಈಗ ಎರಡನೇ ಸಮೀಕರಣವನ್ನ ಕಂಡುಹಿಡಿಯೋಣ. ಓಕೆ, ಎರಡನೇ ಕ್ಲೂ ಏನ್ ಕೊಟ್ಟಿರ್ತಾರೆ ಅವ್ರು ನಮಗೂ? Tan A minus B is equal to ಒಂದು ಡಿವೈಡೆಡ್ ಬೈ ರೂಟ್ ಮೂರು. ಈಗ ನೀವೇನ್ ಮಾಡ್ಬೇಕು, ಒಂದು ಬೈ ರೂಟ್ ಮೂರನ್ನ ಟ್ಯಾನ್ ರೂಪದಲ್ಲಿ ವ್ಯಕ್ತಪಡಿಸ್ಬೇಕು. ನೋಡಿ, ಟ್ಯಾನ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ಒಂದು ಬೈ ರೂಟ್ ಮೂರು. ಹಾಗಾದ್ರೆ ಒಂದು ಬೈ ರೂಟ್ ಮೂರನ್ನ ನಾನು ಟ್ಯಾನ್ ಮೂವತ್ತು ಡಿಗ್ರಿ ಅಂತ ಹೇಳಿ ಸುಲಭವಾಗಿ ಬರಿಬಹುದು. ಹಾಗಾಗಿ ಏನಾಗುತ್ತಿದು, tan of A minus B is equal to tan ಮೂವತ್ತು ಅಲ್ವಾ? ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆದ್ರೆ ಉಳಿತೇನಿಲ್ಲಿ A minus B is equal to ಮೂವತ್ತು ಡಿಗ್ರಿ, ಸಮೀಕರಣ ಎರಡು. ಸೊ ಈಗ ಎರಡು ಸಮೀಕರಣಗಳಿರುವಾಗ ಈ ಎರಡೂ ಸಮೀಕರಣದ ಸುಲಭೀಕರಣದಿಂದಾಗಿ ನಾನು ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಬಹುದು. ಯಾವ ರೀತಿ? ಇಲ್ಲಿ ನೋಡಿ, ಎರಡೂ ಚರಾಕ್ಷರಗಳು ಕೂಡ ಒಂದೇ ಒಂದು ಸಂಖ್ಯಾ ಸಹಗುಣಕ, ಒಂದು ಸಹಗುಣಕ, ಇಲ್ಲಿ ಕೂಡ ಒಂದು, ಇಲ್ಲಿ ಕೂಡ ಒಂದು, ಇಲ್ಲೂ ಕೂಡ ಒಂದು, ಇಲ್ಲೂ ಕೂಡ ಒಂದು. ಸೊ ಹಾಗಾಗಿ ನೇರವಾಗಿ ಸಮೀಕರಣವನ್ನ ಸುಲಭೀ ರೂಪಕ್ಕೆ ತೆಗೆದುಕೊಂಡು ಬರ್ಬೋದು ಅಲ್ವಾ? ನಾನೀಗೇನ್ ಮಾಡ್ತೀನಿ, ಸಮೀಕರಣ ಒಂದು ಮೈನಸ್ ಸಮೀಕರಣ ಎರಡು, ಅಥವಾ ನೀವು ಸಂಕಲನ ಮಾಡಿದ್ರೂ ಕೂಡ ಸಿಗ್ಬೋದು ಅಲ್ವಾ? ಎರಡೂ ಚಿ ಎರಡೂ ಯಾಕಂತ ಹೇಳಿದ್ರೆ ಎ ಚರಾಕ್ಷರದ ಸಂಖ್ಯಾ ಸಹಗುಣಕ ಕೂಡ ಸಮ, ಬಿ ಚರಾಕ್ಷರದ ಸಂಖ್ಯಾ ಸಹಗುಣಕ ಕೂಡ ಸಮ. ನೀವು ವ್ಯವಕಲನ ಮಾಡಿದೆ ಆದ್ರೆ ಎ ಕ್ಯಾನ್ಸಲ್ ಆಗುತ್ತೆ, ಸಂಕಲನ ಮಾಡಿದ್ದೆ ಆದ್ರೆ ಬಿ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ, ಎರಡೂ ಸಮೀಕರಣವನ್ನ ಕೂಡಿಸ್ತೀನಿ, ಹೌದಾ? ಮೊದಲನೇ ಸಮೀಕರಣ ಏನು? A plus B is equal to ಅರವತ್ತು. ಓಕೆ, ಎರಡನೇ ಸಮೀಕರಣ ಏನು? A minus B is equal to ಮೂವತ್ತು ಅಲ್ವಾ? ಈಗ ಸಮೀಕರಣವನ್ನ ಕೂಡಿಸ್ಬೇಕಾದ್ರೆ ಚಿಹ್ನೆಯಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗೋದಿಲ್ಲ. ಸೊ ಹಾಗಾಗಿ plus B minus B cancel ಆಗುತ್ತೆ. ಎರಡು ಪ್ಲಸ್ ಎ ಎರಡು ಎಷ್ಟಾಗುತ್ತ? ಎರಡು ಎ. ಅರವತ್ತು ಪ್ಲಸ್ ಮೂವತ್ತು ಎಷ್ಟಾಗುತ್ತ? ತೊಂಬತ್ತು. ಈಗ ಎರಡನ್ನ ಈ ಕಡೆ ಕಳಿಸಿ, ಹೌದಾ? ಗುಣಾಕಾರ ಇರ್ತಕ್ಕಂತಹ ಎರಡು ಭಾಗಾಕಾರವಾಗಿ ಬದಲಾಗುತ್ತೆ. ಸೊ ಹಾಗಾಗಿ ಎ is equal to ತೊಂಬತ್ತು ಡಿವೈಡೆಡ್ ಬೈ ಎರಡು. ಓಕೆ, ಎರಡ್ ಒಂದ್ಲಿ ಎರಡ್ ನಾಲ್ಕ್ಲೆ ಎಂಟು, ಎರಡ್ ಐದ್ಲೆ ಹತ್ತು. ಸೊ ಎ ಕೋನದ ಬೆಲೆ ಸಿಕ್ತು. ಎಷ್ಟು ಎ ಕೋನದ ಬೆಲೆ? ನಲವತ್ತೈದು ಡಿಗ್ರಿ ಅಲ್ವಾ? ಈಗ ಈ ನಲವತ್ತೈದು ಡಿಗ್ರಿ ಬೆಲೆಯನ್ನ ಈ ಎರಡೂ ಸಮೀಕರಣದ ಯಾವುದಾದ್ರು ಒಂದು ಸಮೀಕರಣದಲ್ಲಿ ನಾನು ಹಾಕಿದ್ರೆ ನನಗೆ ಬಿದ ಬೆಲೆ ಸಿಗುತ್ತೆ. ಸೊ ನಾನೇನ್ ಮಾಡ್ತೀನಿ ಈಗ, ಎ is equal to ನಲವತ್ತೈದು ಡಿಗ್ರಿಯನ್ನು ಓಕೆ ಸಮೀಕರಣ ಒಂದರಲ್ಲಿ ಓಕೆ ಸಮೀಕರಣ ಒಂದರಲ್ಲಿ ಹಾಕಲಾಗಿ ಅಲ್ವಾ? ಸಮೀಕರಣ ಒಂದು ಏನು? A plus B is equal to ಅರವತ್ತು ಡಿಗ್ರಿ. ಎದ ಬೆಲೆ ಎಷ್ಟು? ನಲವತ್ತೈದು. ನಲವತ್ತೈದು plus B is equal to ಅರವತ್ತು ಡಿಗ್ರಿ. ಈ ನಲವತ್ತೈದನ್ನ ಈ ಕಡೆ ಕಳಿಸಿ. ಧನಾತ್ಮಕ ನಲವತ್ತೈದು ಈ ಕಡೆ ಬಂದ್ರೆ ಋಣಾತ್ಮಕ ನಲವತ್ತೈದು ಆಗುತ್ತ. So B is equal to ಅರವತ್ತು ಮೈನಸ್ ನಲವತ್ತೈದು ಕೋನ ಬಿ is equal to ಹದಿನೈದು ಅಲ್ವಾ? ಕೋನ ಬಿ the ಬೆಲೆ ಎಷ್ಟು? ಹದಿನೈದು ಡಿಗ್ರಿ. ಓಕೆ, ಇಂತಹ ಹಲವಾರು ಪ್ರಶ್ನೆಗಳನ್ನ ನಾವು ಆಲ್ರೆಡಿ ಬೋರ್ಡ್ ಕ್ವಶನ್ ಪೇಪರ್ ಅಲ್ಲಿ ನೋಡಿದೀವಿ. ಅವರು ನಿಮಗೆ ಟ್ಯಾನ್ ನ ಬದಲಾಗಿ ಸೈನ್ ಕೊಡಬಹುದು, ಕಾಸ್ ಕೊಡಬಹುದು, ಸಿ ಕೊಡಬಹುದು ಅಲ್ವಾ? ಸೊ ಈ ರೀತಿಯಾದ ಪ್ರಶ್ನೆಗಳನ್ನ ಹೆಚ್ಚೆಚ್ಚಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಹನ್ನೊಂದು ಪಾಯಿಂಟ್ ಎರಡರ ಕೊನೆಯ ಪ್ರಶ್ನೆ, ಹೌದಾ? ಸೊ ಸರಿ ಅಥವಾ ತಪ್ಪು, ಹೌದಾ? ಇಲ್ಲಿ ಹೇಳಿಕೆಗಳನ್ನ ನಾನು ಒಂದೊಂದಾಗಿ ನಿಮಗೆ ನಿಮ್ಮ ಮುಂದೆ ಸುಲಭೀಕರಿಸ್ತಾ ಹೋಗ್ತೀನಿ, ಸ್ವಲ್ಪ ಗಮನವಿಟ್ಟು ಕೇಳಿ, ಯಾಕಂದ್ರೆ ಈ ಎಲ್ಲಾ ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು. ಓಕೆ, ಸೊ ಮೊದಲನೇ ಪ್ರಶ್ನೆ ನೋಡಿ, sine A plus B is equal to sine A plus sine B. Okay, ಏನ್ ಹೇಳುತ್ತಿದ್ದು? Sine of A plus B is equal to sine A plus sine B, ಈ ಹೇಳಿಕೆ ಇದೆ. ನಾವೇನ್ ಮಾಡ್ಕೊಳ್ಳೋಣ, ಇಲ್ಲಿ ಯಾವ್ದಾದ್ರು ಎರಡು ಬೆಲೆಗಳಿಗೆ ಪರೀಕ್ಷೆ ಮಾಡ್ತಾ ಹೋಗೋಣ. ಓಕೆ, ಎ ಮೂವತ್ತು ಡಿಗ್ರಿ ತಗೋತೀನಿ, ಬಿ ಅರವತ್ತು ಡಿಗ್ರಿ ತಗೋತೀನಿ. ನೋಡಿ, ಸೈನ್ ಮೂವತ್ತು ಪ್ಲಸ್ ಅರವತ್ತು, ಓಕೆ, ಇಲ್ಲೇ ಸೈನ್ ಮೂವತ್ತು ಪ್ಲಸ್ ಸೈನ್ ಅರವತ್ತು, ಸೈನ್ ಮೂವತ್ತು ಪ್ಲಸ್ ಅರವತ್ತು ಎಷ್ಟಾಗುತ್ತಾ? ಸೈನ್ ತೊಂಬತ್ತು ಡಿಗ್ರಿ ಅಲ್ವಾ? ಸೈನ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ಒಂದು ಬೈ ಎರಡು. ಸೈನ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು. ನೋಡಿ, ಸೈನ್ ತೊಂಬತ್ತು ಡಿಗ್ರಿಯ ಬೆಲೆ ಒಂದು. ಸೊ ಈಗ ನಾನು ಲಸ ಅ ತೆಗೆದ್ರೆ ಇದರ ಉತ್ತರ ಏನಾಗುತ್ತೆ? ಒಂದು ಪ್ಲಸ್ ರೂಟ್ ಮೂರು ಡಿವೈಡೆಡ್ ಬೈ ಎರಡು. ನೋಡಿ, ಒಂದು ಇದು ಒಂದು ಪ್ಲಸ್ ರೂಟ್ ಮೂರು ಬೈ ಎರಡಕ್ಕೆ ಸಮಾನ ಅಲ್ಲ ಅಲ್ವಾ? ಮೇ ಬಿ ಕೆಲವೊಂದಿಷ್ಟು ಬೆಲೆಗಳಿಗೆ ಇದು ಸಮ ಸಿಗ್ಬೋದು, ಆದ್ರೆ ಎಲ್ಲಾ ಬೆಲೆಗಳಿಗೂ ಇದು ಸಮ ಅಲ್ಲ. ಸೊ ಹಾಗಾಗಿ sine A plus B is equal to sine A plus sine B ಅಂತಕ್ಕಂತಹ ಹೇಳಿಕೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಸರಿ ಅಲ್ಲ. ಸೊ ಹಾಗಾಗಿ ನಾನಿದನ್ನ ತಪ್ಪಾಗಿರ್ತಕ್ಕಂತಹ ಹೇಳಿಕೆ ಅಂತ ಹೇಳಿ ಪರಿಗಣಿಸ್ತೇನೆ. ಎರಡನೇ ಪ್ರಶ್ನೆ ಇಲ್ಲಿ ನೋಡಿ, ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ. ಸ್ವಲ್ಪ ನೋಡಿ, ಸೈನ್ ಬೆಲೆ ಆಲ್ರೆಡಿ ನಿಮಗೆ ಗೊತ್ತು, ಹೌದಾ? ಸೈನ್ ಬೆಲೆ ಏನು ನೋಡಿ, ಸೈನ್ ಸೊನ್ನೆ ಡಿಗ್ರಿಗೆ ಇಲ್ಲಿ ನಾನು ಸೈನ್ ಬರೀತೀನಿ, ಸೈನ್ ಸೊನ್ನೆ ಡಿಗ್ರಿಯ ಬೆಲೆ ಎಷ್ಟು? ಸೊನ್ನೆ ಅಲ್ವಾ? ಅದೇ ರೀತಿ ಸೈನ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? One by two. Sine ನಲವತ್ತು ಡಿಗ್ರಿಯ ಬೆಲೆ ಎಷ್ಟು? One by root two. Sine ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು. ಸೈನ್ ತೊಂಬತ್ತು ಡಿಗ್ರಿಯ ಬೆಲೆ ಎಷ್ಟು? ಒಂದು. ನೋಡಿಲೆ, ಟೀಟಾದ ಬೆಲೆ, ಟೀಟಾ ಅಂದ್ರೆ ಕೋನ, ಟೀಟಾದ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ನಮ್ಮ ಸೈನ್ ಟೀಟಾ ಬೆಲೆ ಮೊದಲಿಗೆ ಸೊನ್ನೆ ಇತ್ತು, ಆಮೇಲೆ ಒನ್ ಬೈ ಟು ಆಯ್ತು, ಆಮೇಲೆ ಒನ್ ಬೈ ರೂಟ್ ಟು ಆಯ್ತು, ಆಮೇಲೆ ರೂಟ್ ತ್ರೀ ಬೈ ಟು ಆಯ್ತು, ಆಮೇಲೆ ಒಂದಾಯ್ತು. ನೋಡಿ ಗಮನಿಸಿ, ಅದು ಟೀಟಾದ ಬೆಲೆ ಹೆಚ್ಚಾದಂತೆ ಸೈನ್ ನ ಬೆಲೆ ಕೂಡ ಏನಾಗ್ತಾ ಇದೆ? ಹೆಚ್ಚಾಗ್ತಾ ಇದೆ. ಸ್ವಲ್ಪ ನೀವು ಹೇಳಿಕೆಯನ್ನ ಗಮನಿಸಿದ್ರೆ ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆ ಕೂಡ ಹೆಚ್ಚಾಗ್ತಾ ಇದೆ ಅಲ್ವಾ? ಇದನ್ನ ನಾವು ಗಮನಿಸಿದ್ರು ಕೂಡ ಅದು ಕೂಡ ಹೆಚ್ಚಾಗ್ತಾನೆ ಇದೆ. ಸೊ ಹಾಗಾಗಿ ಕೊಟ್ಟಿರುವಂತಹ ಹೇಳಿಕೆ ಏನಾಗುತ್ತಾ? ಸರಿಯಾಗುತ್ತಾ? ಓಕೆ, ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡಿ, ಟೀಟಾ ಹೆಚ್ಚಾದಂತೆ ಕಾಸ್ ಟೀಟಾದ ಬೆಲೆಯು ಹೆಚ್ಚುತ್ತದೆ. ಈಗ ಕಾಸ್ನ ಬೆಲೆಗಳನ್ನ ನಾನಿಲ್ಲಿ ಬರಿತೀನಿ ನೋಡಿ. ಕಾಸ್ನ ಬೆಲೆ ಬರಿತೀನಿ. ಕಾಸ್ ಸೊನ್ನೆ ಡಿಗ್ರಿಯ ಬೆಲೆ ಎಷ್ಟು? ಒಂದು, ಹೌದಾ? ಕಾಸ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು. ಕಾಸ್ ನಲವತ್ತೈದು ಡಿಗ್ರಿಯ ಬೆಲೆ ಎಷ್ಟು? ಒಂದು ಬೈ ರೂಟ್ ಎರಡು. ಕಾಸ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ಕಾಸ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ಒಂದು ಬೈ ಎರಡು. ಕಾಸ್ ತೊಂಬತ್ತು ಡಿಗ್ರಿಯ ಬೆಲೆ ಎಷ್ಟು? ಸೊನ್ನೆ. ನೋಡಿ, ಟೀಟಾದ ಬೆಲೆ ಹೆಚ್ಚಾಗ್ತಾ ಹೋದಂತೆ ಕಾಸ್ನ ಬೆಲೆ ಹೆಚ್ಚಾಗ್ತಾ ಇದೆಯಾ ಅಥವಾ ಕಡಿಮೆ ಆಗ್ತಾ ಇದೆಯಾ? ನೋಡಿ, ಮೊದಲು ಒಂದಿತ್ತು, ನಂತರ ಕೊನೆಯಲ್ಲಿ ಸೊನ್ನೆ, ಅಂದ್ರೆ ಅದು ಇಳಿಮುಖ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಸೊ ಹಾಗಾಗಿ ಕೊಟ್ಟಿರುವಂತಹ ಹೇಳಿಕೆಯನ್ನ ನೀವು ಗಮನಿಸಿದ್ದೆ ಆದ್ರೆ ಟೀಟಾ ಹೆಚ್ಚಾದಂತೆ ಕಾಸ್ ಟೀಟಾ ಬೆಲೆಯು ಹೆಚ್ಚುತ್ತದೆ ಅಂತ ಹೇಳಿದಾರೆ ಅವರು. ಅದು ಹೆಚ್ಚಾಗ್ತಾ ಇದೆಯಾ? ಇಲ್ಲ, ಅದು ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಕೊಟ್ಟಿರುವಂತಹ ಮೂರನೆಯ ಹೇಳಿಕೆ ಏನಾಗುತ್ತಾ? ತಪ್ಪಾದ ಹೇಳಿಕೆ ಆಗುತ್ತಾ. ಓಕೆ, ನೋಡಿ ಇಲ್ಲಿ ಟೀಟಾದ ಎಲ್ಲಾ ಬೆಲೆಗಳಿಗೆ sine theta is equal to cos theta ಆಗಿದೆಯಾ? ಇಲ್ಲಿ ನಾನು ಬೆಲೆಗಳನ್ನೇ ಬರೆ ಬರೆದಿದ್ದೀನಿ, ನೀವು ಸ್ವಲ್ಪ ಗಮನಿಸಿ. ಸೈನ್ ಸೊನ್ನೆಯ ಬೆಲೆ ಸೊನ್ನೆ, ಕಾಸ್ ಸೊನ್ನೆಯ ಬೆಲೆ ಎಷ್ಟು? ಒಂದು. ನೋಡಿ, ಅವ್ರು ಹೇಳಿದ್ದಾರೆ ಎಲ್ಲಾ ಬೆಲೆಗಳಿಗೂ ಕೂಡ cos theta equal to sine theta ಅಂತ ಹೇಳಿದ್ದಾರೆ. ಕೇವಲ ಈ ಹೇಳಿಕೆ ಕೇವಲ ಮತ್ತು ಕೇವಲ ನಲವತ್ತೈದು ಡಿಗ್ರಿಗೆ ಮಾತ್ರ ಸರಿ ಹೊಂದುತ್ತೆ. ಇಲ್ಲೇನಾದ್ರೂ ಟೀಟಾದ ನಲವತ್ತೈದು ಡಿಗ್ರಿ ಬೆಲೆಗೆ sine theta equal to cos theta ಆಗಿದೆ ಅಂತ ಹೇಳಿದ್ರೆ ಕೊಟ್ಟಿರುವಂತಹ ಹೇಳಿಕೆ ಸರಿಯಾಗ್ತಾ ಇತ್ತು. ಆದ್ರೆ ಅವರು ಟೀಟಾದ ಎಲ್ಲಾ ಬೆಲೆಗಳಿಗೆ ಅಂತಕ್ಕಂತ ಹೇಳಿಕೆಯನ್ನ ಬಳಸಿರೋದ್ರಿಂದ ನೋಡಿ ಇಲ್ಲೇ ಗೊತ್ತಾಗುತ್ತೆ ನಿಮ್ಗೆ, ಸೊನ್ನೆ ಒಂದು, ಒಂದು ಬೈ ಎರಡು, ರೂಟ್ ಮೂರು ಬೈ ಎರಡು, ಸೊ ಅವುಗಳು ಸಮ ಇಲ್ಲ. ಸೊ ಹಾಗಾಗಿ ಕೊಟ್ಟಿರುವಂತಹ ಹೇಳಿಕೆ ಏನಾಗುತ್ತಾ? ತಪ್ಪಾದ ಹೇಳಿಕೆ ಆಗುತ್ತಾ ಅಲ್ವಾ? ಸೊ ಕೊನೆಯ ಪ್ರಶ್ನೆ ಇಲ್ಲಿ ನೋಡಿ, ಎ is equal to ಸೊನ್ನೆ ಡಿಗ್ರಿ ಕಾಟ್ ಎ the ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ, ಕಾಟ್ ಎಗೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ನೋಡಿ, ನಿಮ್ಗೆ ಆಲ್ರೆಡಿ ಗೊತ್ತು ಸೈನ್ ಸೊನ್ನೆ ಕಾಸ್ ಸೊನ್ನೆ. ಸೊ ಟ್ಯಾನ್ ಅನ್ನ ನಾವು ಸುಲಭವಾಗಿ ಕಂಡುಹಿಡಿಬಹುದು. ಯಾಕಂತ ಹೇಳಿದ್ರೆ ಟ್ಯಾನ್ ಅನ್ನೋದು ಸೈನ್ ಮತ್ತು ಕಾಸ್ನ ಅನುಪಾತ. ಇಲ್ಲಿ ನೋಡಿ, ಸೊನ್ನೆ ಡಿವೈಡೆಡ್ ಬೈ ಸೊನ್ನೆ ಏನಾಗುತ್ತಾ? ಸೊನ್ನೆ ಆಗುತ್ತ. ಅಂದ್ರೆ ಟ್ಯಾನ್ ಸೊನ್ನೆಯ ಬೆಲೆ ಎಷ್ಟು? ಸೊನ್ನೆ. ಇದರ ವೃತ್ಕೃಮ ಏನಾಗುತ್ತ? ಕಾಟ್ ಆಗುತ್ತ. ಹಾಗಾದ್ರೆ ಕಾಟ್ ಸೊನ್ನೆಯ ಬೆಲೆ ಏನಾಗುತ್ತ? ನೋಡಿ, ಒಂದು ಡಿವೈಡೆಡ್ ಬೈ ಸೊನ್ನೆ ಆಗುತ್ತ. ನಾನ್ ನಿಮಗೆ ಏನ್ ಹೇಳಿದೀನಿ? ಛೇದದಲ್ಲಿ ಸೊನ್ನೆ ಬರುವ ಹಾಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಸಂಖ್ಯೆಗೂ ಸೊನ್ನೆಯಿಂದ ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿ ನಾವಿದನ್ನ not defined ಅಂತ ಹೇಳಿ ಪರಿಗಣಿಸ್ತೀವಿ. Not defined ಅಂತ ಹೇಳಿದ್ರೆ ಏನು? ನಿರ್ದಿಷ್ಟವಾಗಿ ಇದರ ಬೆಲೆ ಗೊತ್ತಿಲ್ಲ ಅಂತ ಅರ್ಥ. ನೋಡಿ, ಕಾಟ್ ಸೊನ್ನೆ ಬೆಲೆ ಎಷ್ಟು ಸಿಕ್ತ್ ನಮಗೆ? Not defined. ಹೇಳಿಕೆಯನ್ನ ಒಂದ್ಸಲಿ ಮತ್ತೆ ಓದಿ. ಎ is equal to ಸೊನ್ನೆಗೆ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ, ಸರಿ ತಾನೆ? Not defined, ನಿರ್ದಿಷ್ಟವಾಗಿ ವ್ಯಕ್ತಪಡಿಸೇ ಇಲ್ಲ. ಸೊ ಹಾಗಾಗಿ ಕೊನೆಯ ಹೇಳಿಕೆ ಏನಾಗುತ್ತ? ಸರಿಯಾದ ಹೇಳಿಕೆ ಆಗುತ್ತ. ಸೊ ಇಲ್ಲಿಗೆ ನಿಮ್ಮ ಹನ್ನೊಂದನೇ ಪಾಯಿಂಟ್ ಎರಡು ಅಭ್ಯಾಸ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತಾ.
ಮುಂದಿನ ಅಭ್ಯಾಸ ತುಂಬಾ ಮುಖ್ಯವಾಗಿರುವಂತಹ ಅಭ್ಯಾಸದೊಂದಿಗೆ ನಾನು ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. Keep watching. Thank you for watching. Subscribe.